ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 8. ಈ ಬಾರಿಯ 2024ರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಂ.ಲಕ್ಷ್ಮಣ್ ಪರವಾಗಿ ಮೈಸೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಮೀನುಗಾರರ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ರಾಮನಹಳ್ಳಿಯ ಶಿವಣ್ಣ ಪೈಲ್ವಾನ್ ಶಿವು ರವರು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ನಗರ ವ್ಯಾಪ್ತಿಗಳಲ್ಲಿ ಮತಯಾಚನೆ ನಡೆಸಿದ್ದು, ಈ ಕುರಿತು ಮಾತನಾಡಿದರು.
ಈಗ ಮೈಸೂರು ಜಿಲ್ಲಾ ಗ್ರಾಮಾಂತರ ಕಾಂಗ್ರೆಸ್ ಸಮಿತಿ ಮೀನುಗಾರರ ಘಟಕದ ವತಿಯಿಂದ ನೀವು ಎಂ.ಲಕ್ಷ್ಮಣ್ ಪರವಾಗಿ ಎಲ್ಲೆಲ್ಲಿ ಮತ ಯಾಚನೆ ಮಾಡ್ತೀರಿ?
ಓಕೆ, ಈಗ ನಾನು ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮೀನುಗಾರರ ಘಟಕದ ವತಿಯಿಂದ ಈಗ ಆಲ್ರೆಡಿ ಸುಮಾರು ನಮ್ಮದು 8 ವಿಧಾನಸಭಾ ಕ್ಷೇತ್ರದಲ್ಲಿ ಈಗ ಆಲ್ರೆಡಿ ನಾನು 4 ವಿಧಾನಸಭಾ ಕ್ಷೇತ್ರಗಳನ್ನು ಮುಗಿಸಿದ್ದೀನಿ. ಇದು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸನ್ಮಾನ್ಯ ಡಾಕ್ಟರ್ BJ Vijayakumar ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಂಜುನಾಥ್ ಸುಣಗಾರ್ ಅವರ ಆದೇಶದ ಮೇರೆಗೆ ನಾನು KR ನಗರ ವಿಧಾನಸಭಾ ಕ್ಷೇತ್ರ, ಪಿರಿಯಾಪಟ್ಟಣ ವಿಧಾನಸಭಾ ಕ್ಷೇತ್ರ, ಹುಣಸೂರು ವಿಧಾನಸಭಾ ಕ್ಷೇತ್ರ, ಮೊನ್ನೆ HD ಕೋಟೆಗೂ ಕೂಡ ಹೋಗಿದ್ದೆ. ಹಾಗಾಗಿ 4 ವಿಧಾನಸಭಾ ಕ್ಷೇತ್ರಗಳನ್ನು ಮುಗಿಸಿದ್ದೀನಿ.
ಅಲ್ಲಿಯ ಜನರ ವಾತಾವರಣ ಹೇಗಿದೆ ಸರ್? ಅಂದರೆ ಅಭ್ಯರ್ಥಿ ಪರವಾಗಿ
ಜನರ ವಾತಾವರಣ ಖಂಡಿತ ಚೆನ್ನಾಗಿದೆ. ಈ ಸರಿ ಕಾಂಗ್ರೆಸ್ ಪಕ್ಷ ಬರೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಯಾಕಂದ್ರೆ ವಿಶೇಷವಾಗಿ ಹಳ್ಳಿಗಳಲ್ಲಿ ನಾವು ಭೇಟಿ ಕೊಟ್ಟಾಗ, ಹಳ್ಳಿಗಳಲ್ಲಿ ಭೇಟಿ ಕೊಟ್ಟಾಗ ಅವ್ರು ಹೇಳೋದು ಒಂದೇ, ನಮಗೆ ಯಾರು ಕಾಪಾಡಿದ್ದಾರೆ, ಕಷ್ಟದಲ್ಲಿ ಯಾರು ಕಾಪಾಡಿದ್ದಾರೆ, ನಮ್ಗೆ ಯಾವತ್ತಿವತ್ತು ಅವ್ರ ಹೆಸರು ಹೇಳ್ಕೊಂಡು 4 ಅನ್ನ ಊಟ ಮಾಡ್ತಾ ಇದೀವಿ ಅಂತ ಅಂದ್ರೆ ಅದಕ್ಕೆ ಸಿದ್ದರಾಮಯ್ಯನವರೇ ಕಾರಣ, ಕಾಂಗ್ರೆಸ್ ಪಕ್ಷನೇ ಕಾರಣ. ಹಾಗಾಗಿ ನಾವು ಖಂಡಿತ ಈ ಸರಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತೀವಿ ಅನ್ನೋ ಮಾತನ್ನ ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ವಿಶೇಷವಾಗಿ ವಯಸ್ಸಾದಂಥ ಮುದುಕಿಯರುಗಳು ಈ ಮಾತನ್ನ ಹೇಳ್ತಾ ಇದ್ದಾರೆ.
ಈಗ ಬಿಜೆಪಿ ಕಾಂಗ್ರೆಸ್, ಬಿಜೆಪಿ JDS ಅವರು ಮೈತ್ರಿ ಆಗಿರೋದ್ರಿಂದ ಕಾಂಗ್ರೆಸ್ಗೆ ಎಲ್ಲ ಒಂದ್ ಕಡೆ ಹಿನ್ನಡೆ ಆಗಲ್ಲ?
ಇಲ್ಲ, ಸಾಧ್ಯನೇ ಇಲ್ಲ. ಹಾಗಾಗಿ ಮೊದಲೇ ಮೈತ್ರಿ ಆಗೋದಕ್ಕಿಂತ ಮುಂಚೆ JDSಗೆ ಒಂದು ಸ್ವಲ್ಪ ಹೆಸರಿತ್ತು. ಈಗೇನು ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಆ ಹೆಸರನ್ನು ಕೂಡ ಕಳ್ಕೊಂಡ್ರು ಅನ್ನತಕ್ಕಂಥ ಒಂದು ವಾತಾವರಣ ಜನಗಳ ಬಾಯಿಂದ ಬರ್ತಾ ಇದೆ. ನಾವೆಲ್ಲೆಲ್ಲಿ ಹೋಗ್ತೀವಿ ಕ್ಯಾನ್ವಾಸ್ ಮಾಡ್ಲಿಕ್ಕೆ, ಸರ್ ಅವರು ಒಂದಾಗಬಾರ್ದಿತ್ತು, ಅವ್ರು ಒಂದಾಗದೇ ಇದ್ದಿದ್ರೆ ನಾವು ಏನೋ JDS ಮಾಡ್ತಾ ಇದ್ವಿ, ಬಟ್ ಈಗ ಒಂದಾಗಿರೋದ್ರಿಂದ ಅದು ಅವರ ಅಸ್ತಿತ್ವ ಕಳ್ಕೊಂಡ್ರು, ನಾವು ಅದು ಯಾವುದನ್ನು ನಂಬೋದಿಲ್ಲ, ನಾವು ಖಂಡಿತ ಕಾಂಗ್ರೆಸ್ಗೆ ಮಾಡ್ತೀವಿ ಅಂತ ಮಾತನ್ನ ಇವತ್ತು ಎಲ್ಲಾ ಹಳ್ಳಿಯ ಜನಗಳು ವಿಶೇಷವಾಗಿ ಅದನ್ನ ಹೇಳ್ತಾ ಇದ್ದಾರೆ.
ಈ ಗ್ಯಾರಂಟಿಗಳೇನಾದ್ರು ಈ ಬಾರಿ ಎಲೆಕ್ಷನ್ಗೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತಾ?
ಖಂಡಿತ ಪ್ಲಸ್ ಪಾಯಿಂಟ್ ಆಗತ್ತೆ, ಖಂಡಿತ ಪ್ಲಸ್ ಪಾಯಿಂಟ್ ಆಗತ್ತೆ.
ಯಾವ ರೀತಿ ಸರ್? ಅಂದ್ರೆ ಯಾವ್ಯಾವ ಅನುಕೂಲ?
ಯಾವ ರೀತಿ ಅಂತಂದ್ರೆ ವಿಶೇಷವಾಗಿ ಹಳ್ಳಿ ಜನಗಳು ಈಗ ಅವ್ರಿಗೆ ಗೃಹ ಜ್ಯೋತಿ ಇರ್ಬೋದು, ಅಥವಾ ಬಸ್ ಫ್ರೀ ಮಾಡಿರೋದಿರ್ಬೋದು, ಅಥವಾ
ಗೃಹಲಕ್ಷ್ಮಿ,
ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಅಥವಾ ವಿಶೇಷವಾಗಿ ವಿದ್ಯಾವಂತರು ಯಾರು ನಿರುದ್ಯೋಗಿಗಳಿದ್ದಾರೆ, ಗ್ರಾಜ್ಯುಯೇಟ್ಸ್. ಒಂದ್ ವೇಳೆ ಗ್ರಾಜ್ಯುಯೇಟ್ಸ್ ಮೊನ್ನೆ ಒಬ್ಬ ನನಗೆ ಪಿರಿಯಾಪಟ್ಟಣ ಹೇಳ್ತಾ ಇದ್ದಾನೆ, 4-5 ಜನ ಬಂದಿದ್ರು, ಬಂದು ಅವ್ರು ಹೇಳ್ತಾ ಇದ್ದಾರೆ, ಸರ್ ನಾವೇನಾದ್ರೂ ಮೈಸೂರಿಗೆ, ಪಿರಿಯಾಪಟ್ಟಣದಿಂದ ಮೈಸೂರಿಗೆ ಅಪ್ಲಿಕೇಶನ್ ಯಾವ್ದಾದ್ರು ಕಾಲ್ ಫಾರ್ ಆದಾಗ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅಂದ್ರೆ ನಾವು ದುಡ್ಡಿರ್ಲಿಲ್ಲ, ಹೋಗಕ್ ಆಗ್ತಾ ಇರಲಿಲ್ಲ, ಎಷ್ಟೋ ಮಿಸ್ ಆಗ್ತಾ ಇತ್ತು. ಇವಾಗ ನಾವು ಮೈಸೂರಲ್ಲ ಬೆಂಗಳೂರು ಕೂಡ ಹೋಗಿ ಅಪ್ಲಿಕೇಶನ್ ಹಾಕುವಂತ ಒಂದು ಸಹಾಯವನ್ನ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಸರ್. ಖಂಡಿತ ನಾವೆಲ್ಲರೂ ಕೂಡ ಏನು ಗ್ರಾಜುಯೇಟ್ಸ್ ಇದ್ದೀವಿ, ಡಿಪ್ಲೊಮಾ ಹೋಲ್ಡರ್ಸ್ ಇದ್ದೀವಿ, ಖಂಡಿತ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅವರು ಹೇಳಿದ್ದಾರೆ.
ಈಗ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಯದುವೀರ್ ಕೊಟ್ಟಿರೋದು, ಮಹಾರಾಜರು ಕೊಟ್ಟಿರೋದು, ಲಕ್ಷ್ಮಣ್ ಅವರು ಒಬ್ರು ಸಾಮಾನ್ಯ ಕಾರ್ಯಕರ್ತರು, ಅವ್ರಿಗೆ ಹೇಗೆ ಹಿನ್ನಡೆ ಆಗುತ್ತಾ ಇಲ್ಲ ಮುನ್ನಡೆ ಆಗುತ್ತಾ? ಅಂದ್ರೆ ಅವರು ಒಂದು ಮಹಾರಾಜ ಆಗಿ ಮೈಸೂರು ಆಳ್ದವರು.
ಸರ್, ವಿಶೇಷವಾಗಿ ಏನಾಗಿದೆ, ಮೈಸೂರು ಮಹಾರಾಜರು ಅನ್ನೋದು ಮಹಾರಾಜರೇ, ಅವ್ರದ್ದೇನು ಎರಡು ಮಾತಿಲ್ಲ. ಆದ್ರೆ ಅವ್ರಿಗೆ ರಾಜಕೀಯ ಅನುಭವ ಕಮ್ಮಿ. ಈಗ ನಮ್ಮ ಎಂ.ಲಕ್ಷ್ಮಣ್ ಅವರು ಈಗ ಆಲ್ INDIA ನಮ್ಮ AICC ಇಂದ ಅಪ್ರೂವಲ್ ಆಗಿ ಬಂದಿರತಕ್ಕಂಥ ಕ್ಯಾಂಡಿಡೇಟ್ ಇವರು. ಇಲ್ಲಿಂದ ಹೋಗಿತ್ತು, ಇಲ್ಲಿಂದ ಹೋಗಿ ಇವತ್ತು ನಮ್ಮ ಸಿದ್ದರಾಮಯ್ಯನವರು, DK Shivakumar ಅವರು ಅಲ್ಲಿಂದ ಹೋಗಿ AICC ನಲ್ಲಿ ಅಪ್ರೂವಲ್ ಮಾಡ್ತಕ್ಕಂಥ ಇವರು ಬೆಸ್ಟ್ ಕ್ಯಾಂಡಿಡೇಟು. ಇವರು ಸಾಮಾನ್ಯ ಕಾರ್ಯಕರ್ತ, ಎಲ್ಲರಿಗೂ ಸಿಗುವಂತ ಮನುಷ್ಯ ಇವರು. ಹಂಗಾಗಿ ಇವ್ರಿಗೆ ಕೊಟ್ರೆ ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ, ಜೊತೆಗೆ ಒಳ್ಳೆ ವಿದ್ಯಾವಂತರು ಇವರು. ಹಾಗಾಗಿ ಇವರು ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಲೋಕಸಭೆಯಲ್ಲಿ ಮಂಡಿಸ್ಲಿಕ್ಕೆ, ವಿಚಾರವನ್ನು ಎತ್ತಲಿಕ್ಕೆ ಇವರು ಸರಿಯಾದ ವ್ಯಕ್ತಿ ಅಂತೇಳಿ ಎಂ.ಲಕ್ಷ್ಮಣ್ ಅವರನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಇದು ಸಾಮಾನ್ಯ ಕಾರ್ಯಕರ್ತರಿಂದ ಎಲ್ಲರಿಗೂ ಸಿಗುವಂತ ವ್ಯಕ್ತಿ, ಅದು ಜನ ತಿಳ್ಕೊಂಡಿದ್ದಾರೆ, ಆಗು ಹೋಗುಗಳನ್ನು ತಿಳ್ಕೊಂಡಿದ್ದಾರೆ. ಹಾಗಾಗಿ ಎಂ.ಲಕ್ಷ್ಮಣ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ನಮ್ಮ ಭಾವನೆ.
ಈಗ 4 ವಿಧಾನಸಭಾ ಕ್ಷೇತ್ರಗಳನ್ನ ನೀವು ಪ್ರವೇಶ ಮಾಡಿದ್ರಿ.
ಹೌದು
ಒಟ್ಟಾರೆ ಮೀನುಗಾರರು ಎಷ್ಟಿದ್ದಾರೆ, ಎಷ್ಟು ಇದಾಗಿದೆ?
ಸರ್, ಟೋಟಲಿ ನಾನೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ತೆಗೆದು ಇಟ್ಟಿದ್ದೀನಿ. ಸುಮಾರು ನಮ್ಮ ಮೈಸೂರು ಜಿಲ್ಲೆಯಲ್ಲಿ 16,000 ಮೀನುಗಾರರ ಕುಟುಂಬ ಇದೆ. ಅದರಲ್ಲಿ ಸುಮಾರು 2,500 ಲೈಸೆನ್ಸ್ ಹೋಲ್ಡರ್ಸ್ ಇದ್ದಾರೆ. ಕೆರೆ ಇರ್ಬೋದು, ನದಿ ಇರ್ಬೋದು, ಅಥವಾ ಬ್ಯಾಕ್ ವಾಟರ್ ಇರ್ಬೋದು, ಇವೆಲ್ಲನೂ ಕೂಡ ಸುಮಾರು 16,000 ಜನದಲ್ಲಿ ಸುಮಾರು 2,800 ಜನ ಲೈಸೆನ್ಸ್ ಹೋಲ್ಡರ್ಸ್ ಇದ್ದಾರೆ. ಅದನ್ನೇ ನಂಬ್ಕೊಂಡು ವೃತ್ತಿಪರ ಮೀನುಗಾರರವರು. ಅದು ಬಿಟ್ಟರೆ ಬೇರೆ ಈ ವ್ಯವಸ್ಥೆನೇ ಇಲ್ಲ ಅವರಿಗೆ. ಹಾಗಾಗಿ ಅವರೆಲ್ಲರ ಅನಿಸಿಕೆನೇ ಒಂದೇ, ಖಂಡಿತ ಈ ಸರಿ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮಾಡ್ತಾ ಇದ್ವಿ. ಇನ್ನೊಂದು ಆಶ್ಚರ್ಯ ಏನಪ್ಪಾ ಅಂದ್ರೆ, ಮೊನ್ನೆ HD ಕೋಟೆಗೆ ಹೋಗಿದ್ದೆ. HD ಕೋಟೆಗೆ ಹೋದಾಗ ಅಲ್ಲಿ ಮೀನುಗಾರರನ್ನ ಭೇಟಿ ಮಾಡಿದಾಗ ಅವ್ರು ಹೇಳ್ತಾರೆ, ಸರ್ ನಾವು ಖಂಡಿತ ಆಕ್ಚುಲಿ ನಾನು JDS ಅಲ್ಲಿ ಇದ್ದೀನಿ ಸರ್, ನಮ್ಮೆಲ್ಲ ನಮ್ಮ ಟೀಮು ಅವರೆಲ್ಲರೂ ಸೇರ್ಸಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ ಸರ್, ಮೀನುಗಾರಿಗೆ ಎಷ್ಟು ಸಾಧ್ಯ ಆಗುತ್ತೋ ಸರ್ಕಾರದಿಂದ ಅಷ್ಟನ್ನೆಲ್ಲ ನಮ್ಗೆ ಸಹಾಯ ಮಾಡ್ಕೊಡ್ತೀನಿ ಅಂತೇಳಿ ಆ ಒಂದು ಫುಲ್ ಗುಂಪು ಒಂದು 15ರಿಂದ 20 ಜನ ಬಂದು ಗುಂಪು ಹೇಳಿದ್ರು. ಆಯ್ತಪ್ಪ, ನೀವು ಖಂಡಿತ ನೀವು ಮಾಡಿ, ಈ ಸರಿ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಿ ಅಂತೇಳಿ ನಾನು ಕೂಡ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಖಂಡಿತ ಅವರೆಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತಾರೆ.
ಒಟ್ಟಾರೆ ಸಿದ್ದರಾಮಯ್ಯ ಅವರು ಮುಖ ನೋಡ್ಕೊಂಡು ಜನಗಳು ಈ ಬಾರಿ ಇದನ್ನು ಮತಗಳನ್ನ ಚಲಾಯಿಸ್ತಾರೆ ಅನ್ನೋ ಒಂದು ಅಭಿಪ್ರಾಯ.
ಖಂಡಿತ ಖಂಡಿತ ಖಂಡಿತ, ಅದರಲ್ಲಿ ಎರಡು ಮಾತಿಲ್ಲ, ಖಂಡಿತ ಮಾಡ್ತಾರೆ. ಅವ್ರು ಮಾಡಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು, ಅವರು ಮಾತು ಕೊಟ್ಟಂಗೆ ನಡ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಈ ಸರಿ ಖಂಡಿತ ಬೆಲೆ ಕೊಟ್ಟೆ ಕೊಡ್ತಾರೆ. ಅದು ವಿಶೇಷವಾಗಿ ಈ ಭಾಗದಲ್ಲಿ ಎರಡೂ ಕಡೆ, ಮೈಸೂರು ಮತ್ತೆ ಚಾಮರಾಜನಗರ.
ಚಾಮರಾಜ,
ಮೈಸೂರು ಚಾಮರಾಜನಗರದಲ್ಲಿ ಸುನೀಲ್ ಬೋಸ್ ಅವರು ಮತ್ತೆ ಮೈಸೂರಿನಲ್ಲಿ ಎಂ.ಲಕ್ಷ್ಮಣ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ತರಹದ ಸಂಶಯವಿಲ್ಲ.
ನೀವು ವಾಹಿನಿ ಮುಖಾಂತರ ಮತದಾರರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಎಲೆಕ್ಷನ್?
ಇಷ್ಟೇ, ನಿಮ್ಗೆ ಯಾರು ನಿಮ್ಗೆ ಯಾರಿಗೆ ಸಹಾಯ ಮಾಡ್ತಾರೆ, ಯಾರು ನಿಮ್ಮ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾರೆ ಅಂಥವ್ರಿಗೆ ನೀವು ಮಾಡೋದ್ರಲ್ಲಿ, ನೀವು ಸಹಾಯ ಮಾಡೋದ್ರಲ್ಲಿ ಸರಿ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಮಾಡಿ, ಖಂಡಿತ ನಮ್ಮ ಸರ್ಕಾರ ನಿಮ್ಮ ಜೊತೆಯಲ್ಲಿ ಇರುತ್ತೆ ಅಂತಕ್ಕಂಥ ಒಂದು ಮಾತನ್ನ ನಾನು ಹೇಳ್ಬೋದು.
ತಮ್ಮ ಹೆಸರು ಸರ್?
ನನ್ನ ಹೆಸರು ಎಸ್ ಸಿದ್ದಯ್ಯ, mysuru ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮೀನುಗಾರರ ಘಟಕದ ಜಿಲ್ಲಾಧ್ಯಕ್ಷ.
ಸರ್, ಮೀನುಗಾರ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಲಕ್ಷ್ಮಣ್ ಪರವಾಗಿ ನೀವು ಎಲ್ಲೆಲ್ಲಿ ಮತಯಾಚನೆ ಮಾಡ್ತೀರಿ ಸರ್?
ನಾವು mysuru ನಗರ, ಮುಖ್ಯವಾಗಿ mysuru ನಗರ ಜೊತೆಗೆ ರಮನಹಳ್ಳಿ, ಸುಣ್ಣದಕೆರೆ ಆಗಿರ್ಬೋದು, ಉದ್ಬೂರ್ ಆಗಿರ್ಬೋದು, ಈ ಅತಿ ನಮ್ಮ ಜನಾಂಗದವರು ಎಲ್ಲಿದ್ದಾರೆ ಅಲ್ಲಿ ಅತಿ ಹೆಚ್ಚು ಆಗಿ ಪ್ರಚಾರ ಮಾಡ್ತಾ ಇದ್ದೀವಿ. ಅದ್ರ ಜೊತೆಲಿ ನಮ್ಮ ಜಿಲ್ಲಾಧ್ಯಕ್ಷರಿಗೂ ಕೂಡ ಕ್ಷೇತ್ರ ದೊಡ್ಡದಿರೋದ್ರಿಂದ ಹುಣಸೂರು ಆಗಿರ್ಬೋದು, ಕೆರ್ನಗರ, ಹುಣಸೂರು ಆಗಿರ್ಬೋದು, ಪಿರಿಯಾಪಟ್ಟಣ ಆಗಿರ್ಬೋದು, ಆ ಭಾಗದಲ್ಲಿ ನಮ್ಮ ಅಧ್ಯಕ್ಷರು ಸಿದ್ದಯ್ಯ ಅವರು ಕೂಡ ಅತಿ ಹೆಚ್ಚಾಗಿ ಪ್ರಚಾರ ಮಾಡ್ತಿದ್ದಾರೆ. ನಾವು ವಿಂಗಡಣೆ ಮಾಡ್ಕೊಂಡಿದ್ದೀವಿ ಕ್ಷೇತ್ರ ದೊಡ್ಡದಿರೋದ್ರಿಂದ. ಆ ಭಾಗದಲ್ಲಿ ಅಧ್ಯಕ್ಷರೇ ನೀವು, ನಮಗೆ ಅವರು ಅಧ್ಯಕ್ಷರು ಆದೇಶ ಮಾಡಿದ್ದಾರೆ, ಈ ಭಾಗದಲ್ಲೆಲ್ಲ ಶಿವು ನೀವು ಮುಗಿಸಿ, ನಾನು ಈ ಭಾಗದಲ್ಲಿ ನಾನು ನೋಡ್ಕೋತಾ ಇದ್ದೀನಿ. ಕ್ಷೇತ್ರ ದೊಡ್ಡದಿರೋದ್ರಿಂದ ಕಡಿಮೆ ಅವಧಿಯಲ್ಲಿ ತುಂಬಾ ಸುತ್ತಕ್ಕಾಗಲ್ಲ ಅಂತೇಳಿ ಈ ತರ ವಿಂಗಡಣೆ ಮಾಡ್ಕೊಂಡಿದ್ದೀವಿ.
ಅಧ್ಯಕ್ಷರು ಯಾವ್ಯಾವ ಸೂಚನೆಗಳು ಕೊಟ್ಟಿದ್ದಾರೆ ನಿಮಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡೋದಕ್ಕೆ ಯಾವ್ಯಾವ ಸೂಚನೆಗಳು ಕೊಟ್ಟಿದ್ದಾರೆ?
ಅಧ್ಯಕ್ಷರು ನಮಗೆ ಸೂಚನೆಗಳು ಇವತ್ತು 5 ಗ್ಯಾರಂಟಿಗಳು ನಮ್ಮ KARNATAKA ಮಾನ್ಯ ಮುಖ್ಯಮಂತ್ರಿಗಳು ಏನು 5 ಗ್ಯಾರಂಟಿಗಳನ್ನ ಒದಗಿಸಿದ್ದಾರೆ, ಅದನ್ನ ಮುಂದೆ ಇಟ್ಕೊಂಡು ನಾವು ಕೆಲಸ ಮಾಡಬೇಕು ಅಂತ ಹೇಳಿ ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾವು ಜನಗಳ ಹತ್ರ ಹೋದಾಗ ಆ ಸೂಚನೆ ನಮ್ಮ ಅಧ್ಯಕ್ಷರು ಏನ್ ಕೊಟ್ಟಿದ್ದಾರೆ ಅದೇ ಅಭಿಪ್ರಾಯ ಕೂಡ ಜನಗಳ ಬಾಯಲ್ಲೇ ಬರ್ತಾ ಇದೆ. ಇಲ್ಲ, ನಾವು ಅವ್ರಿಗೆ ಮಾಡಬೇಕು, ಈ ಸರಿ ಕಾಂಗ್ರೆಸ್ಗೆ ಮಾಡಬೇಕು, ನಮ್ಗೆ ಹಸ್ತವ್ರಿಗೆ ಅನ್ನ ಕೊಟ್ಟಿದ್ದಾರೆ, ಅದೇ ರೀತಿ ನಮ್ಗೆ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ವೇತನ ಕೊಡ್ತಾ ಇದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ. ಈ 5 ಗ್ಯಾರಂಟಿಗಳು ತುಂಬಾ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ತುಂಬಾ ಕೂಡ ಒಲವು ನೀಡ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಒಟ್ಟಾರೆ 5 ಗ್ಯಾರಂಟಿಗಳು ಜನಗಳಿಗೆ ಒಂದು ಖುಷಿ ತಂದು ಈ ಬಾರಿ ಕಾಂಗ್ರೆಸ್ ಪಕ್ಷನ ತರಿಸ್ತಾರೆ ಅನ್ನೋ ಗ್ಯಾರಂಟಿ.
100% ಅದರಲ್ಲಿ ಡೌಟೇ ಇಲ್ಲ. ಅತಿ ಹೆಚ್ಚಾಗಿ ಮಹಿಳೆಯರು ತುಂಬಾ ತುಂಬಾ ಖುಷಿಯಾಗಿದ್ದಾರೆ. ಆ ಮಹಿಳೆಯರಿಗೆ ಏನಾಗಿದೆ ಅಂದ್ರೆ, ನಾವು ಓಟ್ ಯಾರಿಗೆ ಹಾಕ್ಬೇಕು ಅಂದ್ರೆ ಕಾಂಗ್ರೆಸ್ಗೆ ಹಾಕ್ಬೇಕು, ಹಸ್ತದ ಗುರುತಿಗೆ ಹಾಕ್ಬೇಕು. ಇಷ್ಟು ವರ್ಷ ಇದ್ರೂ ಕೂಡ ನಮ್ಮನ್ನ ಯಾರು ಈ ಮಟ್ಟದಲ್ಲಿ ಗುರುತಿಸ್ತಿರ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ನಮ್ಮನ್ನ ಅತಿ ಹೆಚ್ಚೆತ್ತವಾಗಿ ಮಹಿಳೆಯರನ್ನ ಗುರುತಿಸಿದೆ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ಗೆ ಮತ ನೀಡಬೇಕು, ಹಸ್ತದ ಗುರುತಿಗೆ ಮತ ನೀಡಬೇಕು ಅಂತ ಅವರ ಎಲ್ಲರ ಅಭಿಪ್ರಾಯನೂ ಕೂಡ, ಮಹಿಳೆಯರ ಅಭಿಪ್ರಾಯ, ಎಲ್ಲರ ಅಭಿಪ್ರಾಯನೂ ಕೂಡ ಕಾಂಗ್ರೆಸ್ಗೆ ಓಟ್ ನೀಡ್ತಾರೆ ಅಂತ ಹೇಳ್ತಾರೆ.
ಎಲ್ಲೂ ಮೈನಸ್ ಆಗಿ ಅಂದ್ರೆ ಅವರು ಈ ಸತಿ ಅದ್ ಬೇಡ ಇದು ಬೇಡ ಅನ್ನೋ ಒಂದು ಒಲವುಗಳೇನು ಬರ್ಲಿಲ್ಲ ಸರ್? ಅಂದ್ರೆ ನೀವು ಹೋಗಿ ಪ್ರಚಾರಕ್ಕೆ ಹೋಗಿದ್ದಾಗ
ಇಲ್ಲ ಇಲ್ಲ ಇಲ್ಲ, ನಾವು ಪ್ರಚಾರಕ್ಕೆ ಹೋದಾಗ ಹೇಳ್ತಾರೆ ಮಹಾರಾಜರು ನಿಂತರ ಯದುವೀರವ್ರು ನಿಂತಿದಾರಲ್ಲ ಏನು ಅವ್ರು ಹೇಳ್ತಾರೆ. ನಾವು ಕೇಳಿದ್ರೆ ಯದುವೀರ್ ನಿಂತಾರೆ ಅಂತ ಇದ್ ಮಾಡ್ಬೇಡಿ, ಅವರೇ ಡೈರೆಕ್ಟ್ ಆಗಿ ಹೇಳ್ತಾರೆ ಯದುವೀರವ್ರಿಗೆ ಗೌರವ ಕೊಡ್ತೀವಿ, ಅವರು ಮಹಾರಾಜರಿದ್ದಾರೆ, ನಮ್ಮ ಮೈಸೂರಿಗೆ ಮಹಾರಾಜರಿದ್ದಾರೆ, ಅವ್ರಿಗೆ ಧನ್ಯವಾದ ತಿಳಿಸ್ತೀವಿ. ಆದ್ರೆ ನಮ್ ಕಷ್ಟಕ್ಕೆ ಸ್ಪಂದಿಸಿರೋರ್ಗೆ ನಾವು, ನಮ್ಮ ಹತ್ರ ಸ್ಪಂದಿಸೋರ್ಗೆ ನಾವು ಮತ ನೀಡಬೇಕು. ಮಹಾರಾಜ ಹತ್ರ ನಾವು ಹೋಗಕ್ಕಾಯ್ತದ?
ಜನಗಳೇ ಪ್ರಶ್ನೆ ನಮಗ್ ಕೇಳ್ತಾರೆ. ನಾವು ಆ ಮಾತು ಹೇಳಿದಾಗ ಮಹಾರಾಜರ ಹತ್ರ ನಾವು ಡೈರೆಕ್ಟ್ ಆಗಿ ಅರಮನೆ ಒಳಗಡೆ ಹೋಗಿ ನಾವು ಏನಾದ್ರೂ ನಮ್ಮ ಕಷ್ಟಗಳನ್ನ ಹೇಳ್ಕೊಳಕ್ಕಾಗುತ್ತಾ? ಇಲ್ಲ ನಮ್ಮ ಹತ್ರ ಅವ್ರು ಬಂದು ಕೂತ್ ಮಾತಾಡಕ್ಕಾಗುತ್ತಾ? ನಮ್ಗೆ ಈಗ ಕಷ್ಟಕ್ಕೆ ಸ್ಪಂದಿಸ್ತಾ ಇರೋದು ಕಾಂಗ್ರೆಸ್ ಸರ್ಕಾರ. ಅತಿ ಎಚ್ಚೆತ್ತವಾಗಿ ನಮಗೆ ಸರ್ಕಾರ ಎಲ್ಲಾ ತರ ಸೌಲಭ್ಯಗಳನ್ನು ಕೊಟ್ಟಿದೆ. ಅದರಲ್ಲೂ ಅಲ್ಲದೆ ಇವಾಗ ಗ್ಯಾರಂಟಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಡ ಅದೇ ಇದು ಗ್ಯಾರಂಟಿಗಳನ್ನ 25 ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದೆ. ಅದರಲ್ಲಿ 5 ಗ್ಯಾರಂಟಿ ಮುಖ್ಯವಾಗಿ, ಅದನ್ನು ಕೂಡ ಜನಗಳಿಗೆ ಆಸೆ ಇದೆ. ನಾವು
ಒಟ್ಟಾರೆಯಾಗಿ ಈ ಬಾರಿ ಲಕ್ಷ್ಮಣ್ ಅವರು ಗೆಲ್ತಾರನ್ನೋ ಇದಿದೆ.
100% ಡೌಟೇ ಇಲ್ಲ ಈ ವಿಚಾರದಲ್ಲಿ. ಲಕ್ಷ್ಮಣ್ ಅವ್ರಿಗೆ ನಮಗೆ ನಾವು ಏನ್ ನಿರೀಕ್ಷೆ ಇಟ್ಕೊಂಡಿದೀವಿ, ಕಾಂಗ್ರೆಸ್ ಪಕ್ಷದವ್ರು ಏನ್ ನಿರೀಕ್ಷೆ ಇಟ್ಕೊಂಡಿದೀವಿ, ಆ ನಿರೀಕ್ಷೆ ಮೀರಿ ಅತಿ ಎಚ್ಚೆತ್ತವಾಗಿ ಮತ ಬರ್ತದೆ ಅನ್ನೋದು 100% ನನ್ನ ಅಭಿಪ್ರಾಯ.
ತಮ್ಮ ಹೆಸರು?
ನನ್ನ ಹೆಸರು ಶಿವಣ್ಣ ಅಂತ ಹೇಳಿ ಮೈಸೂರು ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.